ಎಲ್ಲ ಕೇಳಿದ್ದೀವಿ, ನೋಡಿದ್ದೀವಿ. ವರ್ಲ್ಡ್ ಗೋಲ್ಡ್ ಬುಕ್ ಅಲ್ಲಿ ರೆಕಾರ್ಡ್ ಆಗಿ ಇತಿಹಾಸ ಸೃಷ್ಟಿಸಿದೆ. ಅದರಲ್ಲೂ ವಿಶೇಷವಾಗಿ ಗೃಹಲಕ್ಷ್ಮಿ ತಿಂಗಳಿಗೆ 2000 ರೂಪಾಯಿ ಬರುವಂತ ಯೋಜನೆ ಇರ್ಬೋದು, ಗೃಹ ಜ್ಯೋತಿ ಪ್ರತಿ ಕುಟುಂಬಕ್ಕೂ 200 ಯೂನಿಟ್ ಉಚಿತವಾಗಿ ವಿದ್ಯುತ್ ಸರಬರಾಜು ಮಾಡುವಂಥ ವಿಚಾರ ಇರ್ಬೋದು, ಯುವ ನಿಧಿ ಯಾರ್ಯಾರು ಗ್ರಾಜ್ಯುಯೇಟ್ಗಳು ಆಮೇಲಿಂದ ಮಾಸ್ಟರ್ ಡಿಗ್ರಿ ಮಾಡಿರುವಂಥವ್ರಿಗೆ 3000 ರೂಪಾಯಿ ತಿಂಗಳಿಗೆ ಕೊಡುವಂಥ ವಿಚಾರ ಇರ್ಬೋದು, ಡಿಪ್ಲೊಮಾ ಹೋಲ್ಡರ್ಸ್ಗೆ 1500 ರೂಪಾಯಿ ತಿಂಗಳಿಗೆ ಕೊಡುವಂಥ ವಿಚಾರ ಇರ್ಬೋದು. ಇವೆಲ್ಲವೂ ಕೂಡ ಇವತ್ತು ರಾಜ್ಯದಲ್ಲಿ ಇಡೀ ದೇಶದಲ್ಲೇ ಮಾದರಿಯಾಗಿ ಯಶಸ್ವಿಯಾಗಿ ಏನು ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದಕ್ಕಿಂತ ಪೂರ್ವದಲ್ಲಿ ಘೋಷಣೆಯನ್ನು ಮಾಡಿ ಈ 5 ಗ್ಯಾರಂಟಿಗಳನ್ನ ನಾವು ಕರ್ನಾಟಕದಲ್ಲಿ ಜಾರಿಗೆ ತರ್ತೀವಿ ಅಂದಾಗ ವಿರೋಧ ಪಕ್ಷದವರೆಲ್ಲ ನಗಪಾಟ್ಲಿ ಮಾಡೋದು ಸಾಧ್ಯವೇ ಇಲ್ಲ, ರಾಜ್ಯ ಸರ್ಕಾರ ದಿವಾಳಿ ಆಗ್ತದೆ, ಆಗೋಯ್ತು ಅಷ್ಟೇ ಕಥೆನೆ, ಇದಾಗೋದೇ ಇಲ್ಲ ಅಂತೇಳ್ಬಿಟ್ಟು ಬಹಳಷ್ಟು ಹೀನಾಯ ಮಾತುಗಳನ್ನ ಆಡಿದ್ರು, ಬೇಜವಾಬ್ದಾರಿ ಮಾತುಗಳನ್ನ ಆಡಿದ್ರು. ಆದರೆ ನಮ್ಮ ರಾಜ್ಯದಲ್ಲಿ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣವರು, DK Shivakumar ಅವರು, ಉಪ ಮುಖ್ಯಮಂತ್ರಿಗಳಾದ DK Shivakumar ಅವರು, ಎಲ್ಲ ಮಂತ್ರಿಗಳು, ಇದಕ್ಕೆ ಸಂಬಂಧಪಟ್ಟಂತ ಶಾಸಕರು ಎಲ್ಲರೂ ಕೂಡ ಬಹಳ ಯಶಸ್ವಿಯಾಗಿ ಇದನ್ನ ರಾಜ್ಯದಲ್ಲಿ ಕಾರ್ಯಗತ ಮಾಡಿ ಜಾರಿಗೆ ತರಕ್ಕೆ ಪ್ರಾಮಾಣಿಕವಾಗಿ ನುಡಿದಂತೆ ನಡೆದು ಕಳೆದ 2 ವರ್ಷ 3 ತಿಂಗಳಿಂದ ಕೂಡ ಕಾರ್ಯಕ್ರಮನ ಯಶಸ್ವಿಯಾಗಿ ಜಾರಿಗೆ ತಂದಿದ್ದಾರೆ. ಬಜೆಟ್ ಅಲ್ಲಿ ಮೀಸಲಿಟ್ಟು 1,00,000,000ಕ್ಕೂ ಹೆಚ್ಚಿನ, 1 ಲಕ್ಷ ಕೋಟಿಗಿಂತ ಹೆಚ್ಚಿನ ಅನುದಾನವನ್ನ ಈಗಾಗಲೇ ಇದಕ್ಕೆ ವಿನಿಯೋಗಿಸ್ತಾ ಇದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಈ ಕಾರ್ಯಾಗಾರನ ಯಶಸ್ವಿಗೊಳಿಸಬೇಕು ಅಂತೇಳಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಉನ್ನತ ಶಿಕ್ಷಣ ಸಚಿವರು ಆದಂಥ MC Sudhakar ಸಾಹೇಬರು, ಆಮೇಲೆ ನಮ್ಮ ರಾಜ್ಯಾಧ್ಯಕ್ಷರಾದ HM ರೇವಣ್ಣನವರು, ಉಪಾಧ್ಯಕ್ಷರಾದ ಸೂರಜ್ ಅವರು, ರಾಮಲಿಂಗಾರೆಡ್ಡಿಯವರು, ಆಮೇಲೆ ರಾಜ್ಯದಲ್ಲಿ 5 ಜನ ಉಪಾಧ್ಯಕ್ಷರಿದ್ದಾರೆ ನಮ್ಮ ಗ್ಯಾರಂಟಿ ಯೋಜನೆಗೆ, ಅವರಲ್ಲಿ ಕೂಡ ಅನೇಕ ಜನ ಬರೋರಿದ್ದಾರೆ. ಬೇರೆ ಜಿಲ್ಲೆಗಳ ಉಪಾಧ್ಯಕ್ಷರುಗಳು ಬರೋರಿದ್ದಾರೆ, ಅವರು ಕೂಡ ನಾವು ಇದನ್ನ
ಸಮಿತಿಯ ರಾಜ್ಯಾಧ್ಯಕ್ಷರಾದಂಥ ಎಚ್.ಎನ್. ರೇವಣ್ಣವರು ಮತ್ತು ಆ ಸಮಿತಿಯ ಉಪಾಧ್ಯಕ್ಷರುಗಳು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಆಗಮಿಸಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅದರ ವಿಚಾರವನ್ನು ತಮ್ಮ ಮುಂದೆ ತಮ್ಮ ಮುಖಾಂತರ ಜಿಲ್ಲೆಯ ಎಲ್ಲ ಫಲಾನುಭವಿಗಳಿಗೆ ಮಾಹಿತಿಯನ್ನು ತಲುಪಿಸಬೇಕು ಅನ್ನೋ ಒಂದು ವಿಚಾರವಾಗಿ ಇವತ್ತು ತುರ್ತು ಪತ್ರಿಕಾಗೋಷ್ಠಿಯನ್ನು ನಮ್ಮ ಜಿಲ್ಲೆಯ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು ಹಿರಿಯರಾದಂಥ ಯಲವಳ್ಳಿ ರಮೇಶ್ ಅವರು ಪತ್ರಿಕಾಗೋಷ್ಠಿ ಆಯೋಜನೆ ಮಾಡಬೇಕು ಅಂತ ಹೇಳಿದ ತಕ್ಷಣ ತಾವೆಲ್ಲ ಬಂದಿದ್ರಿ. ಮತ್ತು ಮೊದಲೇ ತಮ್ಮೆಲ್ಲರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಜಿಲ್ಲಾಧ್ಯಕ್ಷರಾದಂಥ ರಮೇಶ್ ಅಣ್ಣವರಿಗೂ ಗ್ಯಾರಂಟಿ ಸಮಿತಿ, ಅದೇ ಚಿಕ್ಕಬಳ್ಳಾಪುರ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಜಯರಾಮ್ ಅಣ್ಣವರಿಗೂ, ಗುಡಿಬಂಡೆ ಸಮಿತಿಯ ಅಧ್ಯಕ್ಷರಾದಂಥ ಆದ್ರೇಂದ್ರ ಅಣ್ಣವರು, ರಮೇಶ್ ಅವರು ಮತ್ತು ಶ್ರೀಧರ್ ಅವರು ಎಲ್ಲರಿಗೂ ನಾನು ಸ್ವಾಗತವನ್ನು ಬಯಸ್ತಾ, 3ನೇ ತಾರೀಕು ಬರ್ತಕ್ಕಂಥ ಕಾರ್ಯಕ್ರಮದ ವಿಚಾರವನ್ನು ಏನೇನು ಕಾರ್ಯಕ್ರಮ ಆಯೋಜನೆ ಆಗಿದೆ ಅನ್ನೋದ್ರ ಬಗ್ಗೆ ರಮೇಶ್ ಅಣ್ಣವರು ತಮಗೆ ತಿಳಿಸ್ಕೊಡ್ತಾರೆ.
ಎಲ್ರಿಗೂ.